ಹುಬ್ಬಳ್ಳಿಯ ಅಮರಗೋಳದ APMCಯಲ್ಲಿ ಈರುಳ್ಳಿ ದರವು ತೀವ್ರವಾಗಿ ಕುಸಿದಿದ್ದು, ಇದರಿಂದ ರೈತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೆ ಕ್ವಿಂಟಲ್ಗೆ 4000ರಿಂದ 4500ರಷ್ಟಿದ್ದ ಈರುಳ್ಳಿ ಬೆಲೆಯು ಏಕಾಏಕಿ ಕುಸಿದು ಕೇವಲ 500ರಿಂದ 1300 ಕ್ವಿಂಟಲ್ಗೆ ಇಳಿದಿದೆ. ಬೆಲೆ ಕುಸಿತದ ಲಾಭ ಪಡೆದು ದಲ್ಲಾಳಿಗಳು ಅಗ್ಗದ ದರದಲ್ಲಿ ಈರುಳ್ಳಿಯನ್ನು ಖರೀದಿಸುತ್ತಿದ್ದು, ಇದರಿಂದ ತೀವ್ರ ನಷ್ಟಕ್ಕೊಳಗಾದ ರೈತರು ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತಮ್ಮ ನೆರವಿಗೆ ಬಂದು ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ಧಾರವಾಡ ತಾಲೂಕು ಹೆಬ್ಬಳ್ಳಿಯಿಂದ ಈ ಮಾರ್ಕೆಟಿಗೆ APMC Hubli ಮಾರ್ಕೆಟಿಗೆ ನಾವು ಬೆಳೆದಂಥ ಈರುಳ್ಳಿಯನ್ನು ತಂದಿದ್ದೇವೆ. ಆದರೆ ಈ ತಗೊಳ್ಳೋ ವ್ಯಾಪಾರಸ್ಥರು ಏನದಾರಲ್ಲ, ಮಾಲಕರ ರೇಟ್ ಏರ್ಸಿದ್ರೆ ನೀ ಇಟ್ಕೋ ಅಂತ ಹೇಳಿ ಹೋಗುವಂಥವ್ರು ಈ ಅಂಗಡಿ ಒಳಗೆ ಉಳ್ಳಾಗಡ್ಡಿ ಖರೀದಿ ಮಾಡಕ್ಕೆ ಬರ್ತಾರೆ. ಇಂಥ ಉಳ್ಳಾಗಡ್ಡಿ ಏನೈತಲ್ಲ, ಹೋದ ವರ್ಷ 2,500ರಿಂದ 3,000 4,000 ರೂಪಾಯಿ ಮಟ್ಟ ಉಳ್ಳಾಗಡ್ಡಿ ಮಾರಿವಿ. ಆದರೆ ಈ ವರ್ಷ ಇಂಥ ಉಳ್ಳಾಗಡ್ಡಿ ಏನೈತಲ್ಲ, 800 ರೂಪಾಯಿ 500 ರೂಪಾಯಿಗೆ ಕ್ವಿಂಟಲ್ ಇಂಥ ಒಳ್ಳೆ ಉಳ್ಳಾಗಡ್ಡಿ. ಯಾಕಂತಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಕೈತಿ. ಯಾಕಂತಂದ್ರೆ ಇದನ್ನು ಈ ಮಾರ್ಕೆಟಿಗೆ ಒಂದು ಕ್ವಿಂಟಲ್ ಉಳ್ಳಾಗಡ್ಡಿ ತೊಗೊಂಬರ್ಬೇಕತ್ತೀರಿ 500ರಿಂದ 600 ರೂಪಾಯಿ ಖರ್ಚಾಕೈತಿ. ಯಾಕಂತಂದ್ರೆ ಇದನ್ನು ರೈತನ ಗೋಳ ಕೇಳ್ಬೇಕು. ಗೋರ್ಮೆಂಟ್ ಸರ್ಕಾರ ಏನೈತಲ್ಲ, ಇದನ್ನ ಒಂದು ಲೆಕ್ಕದೊಳಗೆ ಗೋರ್ಮೆಂಟ್ ಖರೀದಿ ಮಾಡ್ಬೇಕು. 3,000ರಿಂದ ಹಿಡಿದು 4,000 ರೂಪಾಯಿ ಮಟ್ಟ ಗೋರ್ಮೆಂಟ್ ಖರೀದಿ ಮಾಡ್ತಪ್ಪ ಅಂತಂತಂದ್ರೆ ಎಲ್ಲರಿಗೂ ತಿನ್ನೋರ್ಗೆ ಚಲೋ, ದುಡಿಯೋರ್ಗೆ ಎಲ್ಲರಿಗೂ ಅನುಕೂಲ ಆಗೈತಿ. ಒಮ್ಮೆ ಏಕದಮ್ ಇದೇ ಒಂದು 100 150 ರೂಪಾಯಿ ಮಾರಾಕತ್ತಿ ಅಂತಂದ್ರೆ ಒಬ್ಬ ದುಡಿದು ತಿನ್ನೋಂಗ ಅದು ತ್ರಾಸ ಐತಿ. ನಮ್ಗೆ ಆ ರೇಟನ್ನು ಬೇಕಾಗಿಲ್ಲ. ಮಿನಿಮಮ್ ಒಂದು 2,500-3,000 ರೂಪಾಯಿ ಮಾರಿದ್ರೆ ಈ ರೈತ ಉಳಿತಾನ ಅನ್ನೋದನ್ನು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಗಕತ್ತೈತಿ. ಇದ್ರ ಬಗ್ಗೆ ಏನೈತಲ್ಲ, ಗೋರ್ಮೆಂಟ್ ಸರ್ಕಾರ ಅನ್ನೋದು ಒಂದು ಬೆಂಬಲ ಬೆಲೆ ಕೊಡಬೇಕಾ ಅಂತೇಳಿ ಆ ಸರ್ಕಾರಕ್ಕೆ ನಾ ಮನವಿ ಮಾಡ್ಕೊಳ್ತೇನೆ.
ಗ್ರಾಮದ ವಾಸುದೇವ ಸೂರ್ಕೋಡ್ ಅಂತ ಈರುಳ್ಳಿಯನ್ನು ಇವತ್ತು ಮಾರ್ಕೆಟಿಗೆ ತಂದಿದ್ದೇವೆ. ಆದರೆ ನಮ್ಮ ಉಳ್ಳಾಗಡ್ಡಿ ರೇಟ್ ಇವತ್ತು ಭಾಳ ಕುಸ್ತೈತಿ. ಯಾಕಂದ್ರೆ ಒಂದು ಪಿಸಿ ಉಳ್ಳಾಗಡ್ಡಿ ತಯಾರಾಗ್ಬೇಕಾರೆ 500ರಿಂದ 600 ರೂಪಾಯಿ ಖರ್ಚೈತಿ. ಬರೀ ಇದು ಹೆಚ್ಚಿ ಆಮೇಲೆ ಇದನ್ನು ಮಾರ್ಕೆಟಿಗೆ ಕಳ್ಸೋದಷ್ಟೆ, ಮತ್ತು ಬೀಜೋಪಚಾರ, ಅದಕ್ಕೆ ಎಣ್ಣೆ ಔಷಧ ಅದಂತ ಇರ್ತೈತಿ. ಆದ್ರೆ ಇದು ಬೆಂಬಲ ಬೆಲೆ ಅಂತೇಳಿ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಗುರುತಿಸಿ ಇದನ್ನು ಉತ್ತಮ ರೇಟಿಗೆ ಒಂದು 2500ರಿಂದ 4000 ಮಟ್ಟ ಮಾರುವಂಗೆ ಒಂದು ಬೆಂಬಲ ಬೆಲೆ ಕೊಡಬೇಕು. ಇಲ್ಲ ಅಂದ್ರೆ ರೈತರಿಗೆ ಭಾಳ ನುಕ್ಸಾನ್ ಆಕತಿ. ಏನಂದ್ರೆ ಈಗ ಅದು ನಮ್ಮ ಉಳ್ಳಾಗಡ್ಡಿ ಬೆಳೆದಿರ್ತೈತಲ್ಲ, ಇಲ್ಲಿ ಮಾರ್ಕೆಟಿಗೆ ತರ್ತೇವೆ, ಬೆಂಬಲ ಬೆಲೆ ಕೊಟ್ಟೇವಿ, ಕೊಟ್ಟರೆ ಒಂದು ಉತ್ತಮವಾದ ನಮಗೆ ಫಸಲು ಬಂದಿದ್ದಕ್ಕೂ ಇದಾಕತಿ. ಈಗ ಎಕರೆಗೆ 100 120ರಿಂದ ಇದಾಕತಿ. ಮತ್ತು ಮಳೆ ಆಗೈತ್ರಿ, ಈಗ ಮಳೆ ಆಗಿದ್ರಿಂತ ಗಡ್ಡಿ ಎಲ್ಲ ವೇಸ್ಟ್ ಆಗೋ ಚಾನ್ಸಸ್ ಭಾಳ ಐತಿ. ಅದ್ರ ಸಂಬಂಧ ಹಾಗೆ ಹೋಗೈತ್ರಿ, ಮಳೆ ಆಗಿ ಇದಾಗೈತಿ. ಅಂಥದ್ರಾಗ ನಾವು ಇದನ್ನ ಮಾಡ್ಕೊಂಡು ತೊಗೊಂಬಂದಿರ್ತೇವೆ. ಮತ್ತು ಅದ್ರಾಗ ಇವರು ಇದನ್ನ ಮಾಡ್ತಾರೆ, ಒಂದು ಎಕರೆಗೆ 100 120 PC ಬರುವಂಥದ್ದು ಈಗ ಡ್ಯಾಮೇಜ್ ತೆಗೆದು ಎಲ್ಲ ಒಂದು 80 60 PC ಬರ್ತಾವೆ. ಅದ್ರಾಗ ಮಾರ್ಕೆಟ್ನಾಗ ಬೆಲೆ ಇಲ್ಲ ಅಂದ್ರೆ ಮುಂದೆ ಏನಾಗಿಬಿಡ್ತೈತಿ, 20,000 ಎಕರೆಗೆ 20,000 ರಿಂದ 25,000 ರೂಪಾಯಿ ಖರ್ಚು ಬರ್ತೈತಿ. ಅದರಿಂದ ಇದಕ್ಕೆ ಉತ್ತಮವಾದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಉತ್ತಮ ಬೆಂಬಲ ಬೆಲೆ ಕೊಡಬೇಕು. ಕೊಟ್ಟು ಇದನ್ನು ಖರೀದಿ ಮಾಡಿದ್ರೆ ಒಂದು ಸ್ವಲ್ಪ ರೈತರು ಉಳಿತಾರೆ. ಈಗ ಹೆಂಗೆ 5 ಪೀಕಿಗೆ ಕೇಂದ್ರ ಸರ್ಕಾರ ಮಾಡಿದ್ರಲ್ಲ, ಹಂಗೆ ರಾಜ್ಯ ಸರ್ಕಾರನೂ ಇದ್ರ ಕಡೆಗೆ ನೋಡವಲ್ದು ಉಳ್ಳಾಗಡ್ಡಿ. ಅದಕ್ಕೆ ಉಳ್ಳಾಗಡ್ಡಿಗೆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲ ರೈತರು ಈ ಸಲ ಏನು ಉಳಿದಿಲ್ಲ, ಹೆಸರೂ ಬಾದಾಗೈತಿ. ಈ ಉಳ್ಳಾಗಡ್ಡಿ ನೆಚ್ಕೊಂಡಿದ್ರು, ಉಳ್ಳಾಗಡ್ಡಿ ಫಸಲು ಚಲೋ ಬಂದೈತಿ, ಆದ್ರೆ ರೇಟ್ ಇಲ್ಲ. ರೇಟ್ ಉತ್ತಮವಾಗಿ ಮಾಡಿಸ್ಕೊಟ್ರೆ ಒಂದಿಟ್ಟು ಗೌರ್ಮೆಂಟಿಗೆ ಇದಾಕತಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.